ಈ ಮಂಡ್ಯದಲ್ಲಿ ಬಿ.ಟಿ.ಲಲಿತಾ ನಾಯಕ್ ಬಡಾವಣೆ ಅಂತ ಇರೋದು, ಅದ್ರ ಕಥೆ ಎಲ್ಲ ತಮಗೆ ಗೊತ್ತು. ಹಿಂದೆ ನಾವು ಎಷ್ಟೋ ಸಾರಿ ಒಂದೆರಡು ಮೂರು ಸಾರಿ ಪ್ರೆಸ್ ಮೀಟ್ ಮಾಡಿದ್ವಿ ಇದ್ರ ಬಗ್ಗೆ. ಈಗ ಒಂದು ವಿಷಯ, ಮೊನ್ನೆ ದಿವಸ 15ನೇ ತಾರೀಕಿನ ದಿವಸ ಟಿವಿನಲ್ಲಿ ನೋಡ್ತಾ ಇದ್ದೀವಿ, ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀವಿ. ಅದು ಏನಂತ ಇತ್ತು ಅಂದರೆ, ಇದು BT Lalitha Nayak ಬಡಾವಣೆಯಲ್ಲಿ ಮದ್ಯ ಸಂಗ್ರಹಣೆ ಮಾಡಲಾಗಿದೆ, ಅದು ಅಕ್ರಮವಾಗಿ ಮದ್ಯ ಸಂಗ್ರಹ ಮಾಡಲಾಗಿದೆ ಅಂತ ಫೋಟೋನು ಹಾಕಿದ್ದಾರೆ. ನಿಮ್ಗಳದೇ ಪೇಪರ್ ಅದು. ಅದಕ್ಕೆ ಯಾರು ಹೇಳ್ದವ್ರು ಯಾರು, ಅದು ಯಾಕೆ ಆ ಥರ ಆಯಿತು? ನಮ್ಮ ಬಡಾವಣೆಯಲ್ಲಿ ಇರೋ ಮನೆಗಳೆಲ್ಲ ನಮಗೆ ಗೊತ್ತು, ಅಂಥದ್ದು ಯಾವುದೂ ಇಲ್ಲ. ಆದರೆ ಅದನ್ನು ನೀವು ತೋರಿಸಿರೋ ಚಿತ್ರ ತೋರಿಸಿದಿರಲ್ಲ, ಅದು ಯಾವುದೋ ಒಂದು ಮನೆ ಇದೆ, ಅದು ಯಾವ ಊರಿಂದು ಯಾವ ಬಡಾವಣೆದು ಅಂತ ಅದನ್ನು ನೋಡ್ಲಾರ್ದೇನೆ ಆ ರೀತಿ ಹಾಕೋದು ಸರಿನಾ? ನಮ್ಮ ಬಡಾವಣೆ ಕಳಂಕ ಬರಲಿಲ್ವಾ? ಇದು ನಮ್ಮ ಚಿಂತೆ. ಈಗ ನೋಡೋರೆಲ್ಲ ಎಲ್ಲರೂ ನನಗೆ ಫೋನ್ ಮಾಡ್ತಾ ಇದ್ದಾರೆ, ಮೇಡಮ್ ನಿಮ್ಮ ಬಡಾವಣೆಯಲ್ಲಿ ಏನು ಮದ್ಯ ಸಂಗ್ರಹ ಮಾಡ್ತಾ ಇದ್ದೀರಂತೆ ಅಂತ. ಅದು ಯಾರು ನಾವು ಮಾಡಿಲ್ಲ, ಅದು ನಮಗೆ ಗೊತ್ತೂ ಇಲ್ಲ, ನಮ್ಮ ಬಡಾವಣೆ ವಿಷಯನೂ ಅಲ್ಲ ಅದು. ಆಗ ಇವ್ರು ಕೇಳಿದ್ದಾರೆ, ನಮ್ಮ ಪುಟ್ಟಸ್ವಾಮಿಯವರು, ಇವರು ಬ್ಲಾಕ್ ಒಂದು ಅಧ್ಯಕ್ಷರು ಕಾಂಗ್ರೆಸ್ಗೆ.
ಕೇಳಿ
ಇವರು ಕೇಳಿದಾಗ ಯಾರಿಗಪ್ಪ ಕೇಳಿದ್ವಿ?
ಪೊಲೀಸ್ನವ್ರಿಗೆ ಕೇಳಿದೆ.
ಪೊಲೀಸ್ನವ್ರಿಗೆ ಕೇಳಿದಾಗ, ಏ ನಿಮ್ಮ ಬಡಾವಣೆದಲ್ಲ ಅದು, ಗುತ್ತಲು ಚಿಕ್ಕೇಗೌಡನ ದೊಡ್ಡಿಲಿ ಆಗಿರೋ ವಿಷಯ ಅದು.
ಚಿಕ್ಕೇಗೌಡ
ಚಿಕ್ಕೇಗೌಡನ ದೊಡ್ಡಿಗೆ ಹೋಗುವಾಗ ನಿಮ್ಮ ರೋಡ್ನಿಂದಾನೇ ಹೋಗ್ಬೇಕು, ಆ ದಾರಿಯಲ್ಲಿ ಅಂತ ಹಾಕೋ ಬದಲು ನಿಮ್ಮ ಮನೆ ಅಂತ ಹಾಕಿ, ನಿಮ್ಮ ಬಡಾವಣೆ ಅಂತ ಹಾಕಿದೀವಿ ಅಂದ್ರೆ ಎಷ್ಟು ಬೇಜವಾಬ್ದಾರಿ ಮಾತಿದು. ಹಾಗಾದ್ರೆ ಅವರು ಅಲ್ಲಿ ಹೋಗ್ತಿರ್ತಾರೆ, ನಾವು ಅದೇ ಪೊಲೀಸ್ನಿಗೆ ಇವ್ರು ಕೊಲೆ ಮಾಡಿದಾನೆ ಅಂತ ನಾವು ಹಾಕ್ಸಿ, ಆಮೇಲೆ ಇಲ್ಲ ಇಲ್ಲ ನಾವು ಮರ್ತು ಹಾಕ್ಬಿಟ್ವಿ, ನಾವು ಏನೋ ಬೇರೆ ಹೇಳಿದಿತ್ತು ಅಂತ ಹೇಳಿದ್ರೆ ಅವರ ಕತೆ ಏನಾಗಬೇಕು? ಬಿ.ಟಿ.ಲಲಿತಾ ನಾಯಕ್ ಬಡಾವಣೆ ಮಾರ್ಗದಿಂದ ಅಂತ ಅವ್ರು ಹಾಕಿಲ್ಲ, ಮಾರ್ಗದಲ್ಲಿ ಅಂತಲೂ ಹಾಕಿಲ್ಲ, ಹತ್ತಿರದಲ್ಲೂ ಅಂತೂ ಹಾಕಿಲ್ಲ. ಅದನ್ನ ಯಾವ ಇದು ಬಡಾವಣೆ ಅಂತ ಹಾಕಿದ್ದಾರೆ.
ಬಡಾವಣೆಯಲ್ಲಿ ಅಂತ
ಆದ್ರೆ ಅದು ಆಗಿರೋ ಘಟನೆ ಎಲ್ಲಿ ಅಂದ್ರೆ, ಚಿಕ್ಕೇಗೌಡನ ದೊಡ್ಡಿಯಲ್ಲಿ ಒಂದು ಮನೆ ಇದೆ, ನಾವು ಹೋಗಿ ಅದು ರೈಡ್ ಮಾಡಿದೀವಿ, ಎಲ್ಲ ನೋಡಿದೀವಿ ಅಂತ ಹೇಳಿದ್ರಂತೆ.
ಚಿಕ್ಕೇಗೌಡ
ಇದು ಅಷ್ಟು ಈಸಿಲಿ ತಗೊಂಡಿದ್ದಾರೆ, ಎಷ್ಟು ಸುಲಭದಲ್ಲಿ ತಗೊಂಡಿದಾರಲ್ಲ. ಹೌದು, ನಾವು ಏನ್ ಬೇಕಾದ್ರೂ ಹೇಳ್ಬಹುದು, ಆಮೇಲೆ ಇಲ್ಲ ಇಲ್ಲ ಚಿಕ್ಕೇಗೌಡನ ದೊಡ್ಡಿಲಿ ಆ ಮನೆನೂ ಗೊತ್ತು ನಮ್ಗೆ, ಎಲ್ಲ ಗೊತ್ತು. ಇಲ್ಲಿ ಬಂದ್ಬಿಡ್ತಲ್ಲ, ಇಲ್ಲಿ ನಮ್ಮ ಮರ್ಯಾದೆ ಹೋಯ್ತಲ್ಲ, ನಮ್ಮ ಘನತೆಗೆ ಕುಂದು ಬಂತಲ್ಲ, ನಮ್ಮ ಬಡಾವಣೆ ಇದಾಯ್ತಲ್ಲ, ನಾವು ಕೇಸ್ ಹಾಕ್ಬೇಕಲ್ವಾ ಇದ್ರ ಮೇಲೆ? ಇದು
ಹೇಳ್ದವ್ರು ಯಾರು ಮೇಡಮ್? ಚಿಕ್ಕೇಗೌಡ ದೊಡ್ಡ ರಸ್ತೆಯಲ್ಲಿ.
ಆ ಹೇಳ್ದವರು ಒಬ್ಬ ಪೊಲೀಸ್
ಈಗ ಅಲ್ಲಿ ಪೊಲೀಸ್ ಅಲ್ಲಾಗಿರೋದು
ಅಲ್ಲ, ಟಿವಿಲಿ ಪೇಪರ್ ಅಲ್ಲಿ ಬಂದಿದೆ,
ಟಿವಿ ಪೇಪರಲ್ಲಿ ಬಂದಿರೋದು
ಟಿವಿಲೆಲ್ಲ ಬಂದಿರೋದು ಚಿಕ್ಕೇಗೌಡ.
ಬಿ.ಟಿ.ಲಲಿತಾ ನಾಯಕ್ ಬಡಾವಣೆ
ಇಲ್ಲ
ಬಿ.ಟಿ. ಲಲಿತಾ
ಅಂತ.
ಇಲ್ಲ, ಹಂಗ್ ಬಂದಿದ್ರೆ ನಾವೇನ್ ಚಿಂತೆ ಮಾಡ್ತಿರ್ಲಿಲ್ಲ.
ಬಡಾವಣೆ. ನಾವೇ ಅದಕ್ಕೆ ನಾವೇ ಸುದ್ದಿ ಮಾಡಿದ್ದೀವಿ. ಚಿಕ್ಕೇಗೌಡ ದೊಡ್ಡಿ ಮಾದೇಗೌಡ ಅನ್ನೋರ್ ಮನೇಲಿ ಮಾಡ್ತಾ ಇದ್ದೀವಿ.
ನೀವೊಬ್ರು ಹಾಕಿದ್ದೀರಾ, ಆದ್ರೆ ಅವ್ರು ಹೆಂಗ್ ಹಾಕಿದ್ರು?
ಇಲ್ಲ, ಆಲ್ಮೋಸ್ಟ್ ಟಿವಿಲೆಲ್ಲರೂ ಅದೇ ಮಾಡಿದ್ರು.
TV9 ಮತ್ತೆ ಸುವರ್ಣ ನ್ಯೂಸ್.
ನೀವು ಮೇಡಮ್, ನೀವು ಈಗ ಹೇಳಿದ್ರು ಅಂದ್ಬಿಟ್ಟು ಮಾತಾಡೋದು. ಪೊಲೀಸ್ ಅವ್ರ ರಿಪೋರ್ಟ್ ಅಲ್ಲಿ ಆ ತರ ಇರ್ಬೋದು, ಪೇಪರ್ ಅಲ್ಲಿ ಟಿವಿಲಿ ಯಾರು ಆ ರೀತಿ ಮಾಡಿಲ್ಲ. ಎಲ್ಲರೂ ಚಿಕ್ಕೇಗೌಡ ದೊಡ್ಡಿ ಅಂತಾನೆ ಮಾಡಿರೋದು ಪೇಪರ್ ಟಿವಿ.